ಸ್ವಾಮಿ koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೈವವಾದ koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ, ಸಕಲ ಅಷ್ಟ ಐಶ್ವರ್ಯವನ್ನು ಕರುಣಿಸಲಿ. ನಿಮ್ಮ ಜೀವನದಲ್ಲಿರುವಂತಹ ಸಮಸ್ಯೆ ಪರಿಹಾರ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೈವವಾದ koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ಇವತ್ತು ನಾನು ನಿಮಗೆ ಒಂದು ತಂತ್ರವನ್ನು ಹೇಳಿಕೊಡ್ತೇನೆ. ಬರೀ ಒಂದು ರೂಪಾಯಿ ಕಾಯಿನ್ ಇದ್ದರೆ ಸಾಕು. ಇದರಿಂದ ನೀವು ನಿಮಗೆ ಬೇಕಾದಂತಹ ಹಣವನ್ನು ಆಕರ್ಷಣೆಯನ್ನು ಮಾಡಬಹುದು, ಸಂಪತ್ತನ್ನು ಆಕರ್ಷಣೆ ಮಾಡ್ಬೋದು. ನಿಮಗೆ ಏನು ಬೇಕು ನೋಡಿ, ಅದು ಆಕರ್ಷಣೆ ಆಗ್ತಾ ಹೋಗುತ್ತೆ. ಬರೀ ಒಂದು ರೂಪಾಯಿ ನಾಣ್ಯದಿಂದ ನಿಮಗೆ ಬೇಕಾದನ್ನು ನೀವು ಪಡೆಯಬಹುದು. ಕೆಲವೊಂದು ಸಲ ನಾವು ಕಷ್ಟಪಟ್ಟು ದುಡ್ತೇವೆ, ಹಾಗೆಯೇ ಕೆಲಸ ಮಾಡ್ತೇವೆ. ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ನಾವು ಏನು ನೋಡಿ ಹಣವನ್ನು ಪಡೀಲಿಕ್ಕೆ ಸಾಧ್ಯ ಆಗಲ್ಲ, ಒಂದು ಸುಖಕರವಾದಂತಹ ಜೀವನವನ್ನು ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಎಷ್ಟೇ ದುಡಿದ್ರೂ ನಮ್ಮ ಕಷ್ಟ ಕಾಲದಲ್ಲಿ ನಮ್ಮ ಜೊತೆ ಒಂದು ರೂಪಾಯಿ ಕೂಡ ಇರಲ್ಲ. ಈ ಒಂದು ತಂತ್ರವನ್ನು ನೀವು ಮಾಡೋದ್ರಿಂದ ನಿಮಗೆ ಹಣದ ಆಕರ್ಷಣೆ, ಸಂಪತ್ತಿನ ಆಕರ್ಷಣೆ ಜಾಸ್ತಿ ಆಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ನೀವು ಪ್ರಗತಿ, ಏಳಿಗೆಯನ್ನು ಅಂತ ಹೋಗ್ತೀರಾ. ಇದನ್ನು ಮಾಡಲಿಕ್ಕೆ ಒಂದು ತ್ರೀ ಮಿನಿಟ್ ಸಾಕು ಅಷ್ಟೇ. ಮೂರು ನಿಮಿಷದಲ್ಲಿ ನೀವು ಈ ಕೆಲಸವನ್ನು ಮಾಡಬಹುದು. ಇದರಿಂದ ನಿಮ್ಮ ಜೀವನದಲ್ಲಿ ತುಂಬ ಬದಲಾವಣೆ ಆಗುತ್ತೆ. ನಾನು ನನ್ನ ಜೀವನದಲ್ಲಿ ಇದನ್ನೆಲ್ಲ ಮಾಡ್ತೇನೆ, ತುಂಬ ಒಳ್ಳೆಯದಾಗಿದೆ. ಸೊ ನಾನು ಹೇಳಿದವರಿಗೂ ತುಂಬ ಒಳ್ಳೆಯದಾಗಿದೆ, ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಸೊ ಹಣ ಅನ್ನೋದು ಪ್ರತಿಯೊಬ್ಬರಿಗೂ ಬೇಕಾಗುತ್ತೆ, ಸಂಪತ್ತು ಅನ್ನೋದು ಕೂಡ ಬೇಕಾಗುತ್ತೆ. ನಮಗೆ ಕೂಡ ಆಸೆ ಇರುತ್ತೆ, ನಾವು ಆ ಥರ ಜೀವನ ನಡೆಸಬೇಕು, ಈ ಥರ ಜೀವನ ನಡೆಸಬೇಕು ಅಂತ. ಹಾಗಾಗಿ ನಾನಿವತ್ತು ನಿಮಗೆ ಹೇಳುವಂತಹ ಈ ತಂತ್ರದಿಂದ ನೀವು ಹಣವನ್ನು ಸುಲಭವಾಗಿ ಆಕರ್ಷಣೆ ಮಾಡಬಹುದು, ಸಂಪತ್ತನ್ನು ಕೂಡ ನೀವು ಆಕರ್ಷಣೆ ಮಾಡಬಹುದು. ನೋಡಿ, ಯಾವುದೇ ಒಂದು ತಂತ್ರವನ್ನು ಮಾಡುವಾಗ ಅಲ್ಲಿ ನಂಬಿಕೆ ಅನ್ನೋದು ತುಂಬ ಮುಖ್ಯವಾಗುತ್ತೆ. ಆ ದೈವ ದೇವರನ್ನು ಎದುರಿಗೆ ಇಟ್ಕೊಂಡು ನಾವು ಅಪನಂಬಿಕೆಯನ್ನು ಪಡಬಾರ್ದು, ನಂಬಿಕೆಯಿಂದ ಮಾಡಬೇಕು. ನನಗೆ ಒಳ್ಳೆಯದಾಗುತ್ತೆ, ನಾನು ಅಂದ್ಕೊಂಡಿದ್ದು ಆಗುತ್ತೆ ಅಂತ ಪಾಸಿಟಿವ್ ಆಗಿ ಮಾಡಬೇಕಾಗುತ್ತೆ. ಅಂದರೆ ಆಗುತ್ತಾ ಇಲ್ವಾ ಒಂದು ಕೆಲವೊಂದು ಸಲ ನಾವು ಮುಕ್ತ ಮನಸ್ಸಿನಿಂದ ಮಾಡುವ ಬದಲು ಅನುಮಾನದಿಂದ ಮಾಡ್ತೇವೆ. ಸೊ ಆ ಥರ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ. ಖಂಡಿತವಾಗಿ ಇದನ್ನು ಮಾಡಿ ನೋಡಿ, ನಿಮಗೇ ಗೊತ್ತಾಗುತ್ತೆ, ತುಂಬ ಒಳ್ಳೆಯದಾಗುತ್ತೆ. ನೋಡಿ, ನಿಮ್ಮ ಜೊತೆ ಹಣ ಇದ್ದರೆ ನೀವು ನಿಮಗೆ ಬೇಕಾದದನ್ನು ಪರ್ಚೇಸ್ ಮಾಡ್ಬೋದು. ಅಂದರೆ ನಿಮಗೆ ಏನು ಬೇಕು, ಸಂಪತ್ತು ಇರಬಹುದು, ಹಣ ಇರ್ಬೋದು, ಎಲ್ಲವನ್ನು ನೀವು ಇಲ್ಲಿ ಆಕರ್ಷಣೆ ಮಾಡಬಹುದು. ಪ್ರೀತಿ ಇರ್ಬೋದು, ನಿಮಗೆ ಏನು ಬೇಕು ಅದೆಲ್ಲವೂ ಆಕರ್ಷಣೆ ಆಗ್ತಾ ಹೋಗುತ್ತೆ. ನೋಡಿ, ನಾವು ಇದನ್ನು ಮಾಡಲಿಕ್ಕೆ ನಮಗೆ ನಾಣ್ಯ ಬೇಕಾಗುತ್ತೆ, ಕಾಯಿನ್, ಹಾಗೆಯೇ ಅಕ್ಕಿ ಕಾಳು ಬೇಕಾಗುತ್ತೆ. ನಾವೇನು ವೈಟ್ ರೈಸು ಅಕ್ಷತೆ ಮಾಡಲಿಕ್ಕೆಲ್ಲ ಯೂಸ್ ಮಾಡ್ತೇವೆ, ಆ ರೈಸನ್ನು ತಗೊಳ್ಬೇಕಾಗುತ್ತೆ ನಾವಿಲ್ಲಿ. ಸೊ ವೈಟ್ ರೈಸ್ ಮತ್ತು ಅಕ್ಕಿ ಕಾಳು ಮತ್ತು ನಾಣ್ಯ ಬೇಕಾಗುತ್ತೆ. ಹಾಗೆಯೇ ಒಂದು ಚಿಕ್ಕ ಬೌಲ್ ಬೇಕಾಗುತ್ತೆ. ಸೊ ಅದು ಗಾಜಿನದ್ದು ಆಗಿದ್ದರೆ ತುಂಬ ಒಳ್ಳೆಯದು, ಅಂದರೆ ಟ್ರಾನ್ಸ್ಪರೆಂಟ್ ಆಗಿರಬೇಕಾಗುತ್ತೆ ಅದು, ಹಾಗಾಗಿ ಹೇಳ್ತಾ ಇದ್ದೇನೆ.
ನೋಡಿ, ನಾಣ್ಯ ಎಷ್ಟು ಬೇಕಂದರೆ ಎಂಟು ನಾಣ್ಯ ಬೇಕು. ಒಂದೊಂದು ರೂಪಾಯಿ ಕಾಯಿನದ್ದು, ಒಂದೊಂದು ರೂಪಾಯಿ ಕಾಯಿನದ್ದು ಎಂಟು ನಾಣ್ಯ ಬೇಕಾಗುತ್ತೆ ಇಲ್ಲಿ. ಹಾಗೆಯೇ ಸ್ವಲ್ಪ ಅಕ್ಕಿ ಕಾಳು ಬೇಕಾಗುತ್ತೆ. ನೀವು ಇದನ್ನು ನೋಡಿ, ನಾವು ಯಾರಿಗಾದರೂ ಒಳ್ಳೆಯದನ್ನು ಬಯಸುವಾಗ ಅಕ್ಷತೆಯನ್ನು ಹಾಕಿ ಅವರಿಗೆ ಆಶೀರ್ವಾದ ಮಾಡ್ತೇವೆ. ಪೂಜೆ ಹೋಮದಲ್ಲಿ ನಾವು ಅಕ್ಷತೆಯನ್ನು ಹಾಕ್ತೇವೆ. ನಮ್ಮ ಜೀವನದಲ್ಲಿ ಅಕ್ಷತೆ ಅನ್ನೋದು, ಅಕ್ಕಿ ಕಾಳು ಅನ್ನೋದು ತುಂಬ ಮಹತ್ವವಾದದ್ದು. ನಮ್ಮ ಜೀವನದಲ್ಲಿ ಪ್ರತಿಯೊಂದು ಕೆಲಸದಲ್ಲೂ ಅದು ಶುಭದ ಸಂಕೇತ, ನಮಗೆ ಒಳ್ಳೆಯದನ್ನು ಸೂಚಿಸುತ್ತೆ ಅನ್ನೋದನ್ನು ನಾವು ತಿಳಿದು ಅದನ್ನು ಉಪಯೋಗಿಸ್ತಾ ಇರ್ತೇವೆ. ಹಾಗಾಗಿ ಇವತ್ತು ಅಕ್ಕಿ ಕಾಳಿನಿಂದ ಮತ್ತು ನಾಣ್ಯದಿಂದ ನಿಮಗೆ ಹೇಗೆ ಹಣ ಆಕರ್ಷಣೆ ಆಗುತ್ತೆ, ಹೇಗೆ ಸಂಪತ್ತನ್ನು ನೀವು ಆಕರ್ಷಣೆ ಮಾಡಬಹುದಂತ ನಾನು ಹೇಳ್ತಾ ಇದ್ದೇನೆ. ಪ್ರತಿಯೊಬ್ಬರು ಕೂಡ ಇದನ್ನು ತಪ್ಪದೇ ಮಾಡಿ. ತುಂಬ ಸುಲಭವಾಗಿ ಮನೆಯಲ್ಲಿ ಸಿಕ್ಕುವಂಥ ವಸ್ತುವನ್ನು ಯೂಸ್ ಮಾಡಿ ತಂತ್ರವನ್ನು ಮಾಡ್ತಾ ಇದ್ದೇವೆ. ತುಂಬ ಒಳ್ಳೆಯದಾಗುತ್ತೆ. ಪ್ಲೀಸ್ ಎಲ್ಲರೂ ಮಾಡಿ ಅಂತ ಕೇಳ್ಕೊಳ್ತೇನೆ ನಿಮ್ಮ ಜೊತೆ. ಫಸ್ಟಿಗೆ ಏನು ಮಾಡಬೇಕು ಅಂದರೆ ಒಂದು ಬೌಲ್ ತಗೊಳ್ಬೇಕು. ಆ ಬೌಲ್ಗೆ ನೀವು, ನಾನು ಹೇಳಿದೆ ಗಾಜಿನದ್ದು ಬೌಲ್ ಆಗಬೇಕು ಅಂತ. ಸೊ ಅದರ ಮೇಲೆ ಸ್ವಲ್ಪ ಅಕ್ಕಿ ಕಾಳು ಹಾಕ್ತೀರಾ. ಆನಂತರ ಎರಡು ನಾಣ್ಯವನ್ನು ಇಡಬೇಕು. ಸಪರೇಟ್ ಸ್ವಲ್ಪ ಸ್ವಲ್ಪ ದೂರ ದೂರದಲ್ಲಿ ಎರಡು ನಾಣ್ಯಗಳನ್ನು ಇಡಬೇಕು. ಆನಂತರ ಆ ನಾಣ್ಯ ಪೂರ್ತಿ ಮುಚ್ಚೋ ಥರ ಕಾಣಬಾರ್ದು. ಸೊ ಸ್ವಲ್ಪ ಅಕ್ಕಿ ಕಾಳು ಹಾಕಬೇಕು. ಪುನಃ ಇನ್ನೆರಡು ನಾಣ್ಯವನ್ನು ಇಡಬೇಕು. ಮತ್ತು ಅಕ್ಕಿ ಕಾಳನ್ನು ಹಾಕಬೇಕು. ಹಾಗೆಯೇ ಪುನೊಮ್ಮೆ ನಾಣ್ಯವನ್ನು ಇಡಬೇಕು, ಅಕ್ಕಿ ಕಾಳನ್ನು ಹಾಕಬೇಕು, ಪುನಃ ನಾಣ್ಯವನ್ನು ಇಡಬೇಕು, ಪುನಃ ಅಕ್ಕಿ ಕಾಳನ್ನು ಹಾಕಬೇಕು. ಒಟ್ಟು ಎಂಟು ನಾಣ್ಯಗಳನ್ನು ಇಟ್ಟು ನೀವು ಎರಡೆರಡು ಆಗಿ ಅಕ್ಕಿ ಕಾಳನ್ನು ಹಾಕಬೇಕು. ಪ್ರಾರ್ಥಿಸಬೇಕು. ನಿಮ್ಮ ಇಷ್ಟ ದೈವ ದೇವರು ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ನಿಮ್ಮ ಹಣದ ಸಮಸ್ಯೆ ದೂರ ಆಗಬೇಕು, ಹಣ ಆಕರ್ಷಣೆ ಆಗಬೇಕು, ಸಂಪತ್ತು ಆಕರ್ಷಣೆ ಆಗಬೇಕು ಅಂತ ಇಷ್ಟು ಮಾಡಿ ನೋಡಿ, ನಿಮ್ಮ ಜೀವನದಲ್ಲಿ ಒಂದು ಮಿರಕಲ್ ಅನ್ನೋದು ಸಂಭವಿಸುತ್ತೆ. ನಿಮ್ಮ ಜೀವನದಲ್ಲಿ ನೀವು ಪ್ರತಿಯೊಂದು ದಿವಸನೂ ನೀವು ಏಳಿಗೆಯನ್ನು ಕಾಣ್ತಾ ಹೋಗ್ತೀರಾ. ಎಲ್ಲ ಕಡೆಯಿಂದಲೂ ನಿಮಗೆ ಹಣ ಆಕರ್ಷಣೆ ಆಗ್ತಾ ಹೋಗುತ್ತೆ. ಆನಂತರ ಪ್ರಾರ್ಥನೆ ಮಾಡಿದ ನಂತರ ಆ ಏನುಂಟು ಬೌಲ್ ನೋಡಿ, ನೀವು ಅಕ್ಕಿ ಕಾಳು ಮತ್ತು ನಾಣ್ಯವನ್ನು ಹಾಕಿದ್ದೀರಿ ನೋಡಿ, ಪ್ರಾರ್ಥಿಸಿದ್ದೀರಿ. ಅದನ್ನು ನಿಮ್ಮ ಮನೆಯ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಇಡಿ. ಆನಂತರ ಅದನ್ನು ಒಂದು ತಿಂಗಳಿಗೆ ಒಮ್ಮೆ ಅಥವಾ ಹುಣ್ಣಿಮೆಗೆ ಒಮ್ಮೆ ಚೇಂಜ್ ಮಾಡ್ತಾ ಇರಿ. ಆ ನಾಣ್ಯ ಹಾಗೇನೆ ಯೂಸ್ ಮಾಡ್ತಾ ಇರಿ. ಬಟ್ ಅಕ್ಕಿ ಕಾಳನ್ನು ಏನು ಮಾಡಬೇಕು ಅಂದರೆ ಪಕ್ಷಿಗಳಿಗೆ ನೀವು ಆಹಾರ ಆಹಾರವಾಗಿ ನೀಡಬೇಕಾಗುತ್ತೆ. ಇದನ್ನು ನೀವು ಮಾಡ್ತಾ ಇರಿ, ಎಷ್ಟು ನಿಮಗೆ ಒಳ್ಳೆಯದಾಗುತ್ತೆ ಅಂದರೆ ತುಂಬ ನೀವು ಒಳ್ಳೆಯದಾಗ್ತಾ ಹೋಗುತ್ತೆ. ನಿಮ್ಮ ಮನೆಯಲ್ಲಿ ಸಂಪತ್ತಿಗೆ ಕೊರತೆ ಇರಲ್ಲ, ಹಣಕಾಸಿಗೆ ಕೊರತೆ ಇರಲ್ಲ, ಏಳಿಗೆಯನ್ನು ಕಾಣ್ತಾ ಹೋಗ್ತೀರಾ. ನೀವು ಮಾಡುವಂಥ ಪ್ರತಿಯೊಂದು ಕೆಲಸನೂ ಸಕ್ಸಸ್ ಆಗುತ್ತೆ. ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿಬಿಟ್ಟು ನಿಮ್ಮ ಅನುಭವವನ್ನು ಒಂದೆರಡು ಮಾತಿನಲ್ಲಿ ಹೇಳಿ. ಖಂಡಿತವಾಗಿಯೂ ಪ್ರತಿಯೊಬ್ಬರು ಇದನ್ನು ಮಾಡಿ, ಖಂಡಿತವಾಗಿಯೂ ನಿಮಗೆ ಒಳ್ಳೆಯದಾಗುತ್ತೆ. ಒಂದು ಮೂರು ನಿಮಿಷ ಸಾಕು ಇದನ್ನು ಮಾಡಲಿಕ್ಕೆ. ಮನಸ್ಸಾರೆ ಮಾಡಿ. ನಾನು ಕೂಡ ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.